ಯೇಸುವಿಗೆ ಸ್ತೋತ್ರ. ಇಂದು 18 ನವೆಂಬರ್ 2025. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ 4ನೇ ಅಧ್ಯಾಯದ 6ನೇ ವಾಕ್ಯ. ಸತ್ತಿರುವವರು ಮನುಷ್ಯ ಜಾತಿಗೆ ಬರುವ ಮರಣವೆಂಬ ತೀರ್ಪನ್ನು ಶರೀರಗಳಾಗಿದ್ದಾಗ ಹೊಂದಿದರು. ಅವರು ಆತ್ಮ ಸಂಬಂಧವಾಗಿ ದೇವರ ಜೀವದಲ್ಲಿ ಪಾಲುಗಾರರಾಗುವಂತೆ ಅವರಿಗೂ ಸುವಾರ್ತೆಯು ತಿಳಿಸಲ್ಪಟ್ಟಿತು. ಎಲ್ಲ ಸಮಯಗಳಲ್ಲಿಯೂ ಸುವಾರ್ತೆಯನ್ನು ಸಾರಿರಿ ಮತ್ತು ಅಗತ್ಯವಿದ್ದರೆ ಪದಗಳನ್ನು ಬಳಸಿ ಎಂಬ ಪ್ರಸಿದ್ಧವಾದ ಉಲ್ಲೇಖವು ಸಂತ ಫ್ರಾನ್ಸಿಸ್ ಅಸಿಸಿಯವರಿಗೆ ಸಲ್ಲುವಂತದಾಗಿದೆ. ಈ ಉಲ್ಲೇಖವು ಸಂತ ಫ್ರಾನ್ಸಿಸ್ ಅಸಿಸಿಯವರ ಜೀವಿತದ ಸಾರಾಂಶವಾಗಿತ್ತು. ಅವರು ಕೇವಲ ಸುವಾರ್ತೆಯನ್ನು ಪದಗಳ ಮೂಲಕವಾಗಿ ಮಾತ್ರವಲ್ಲದೆ ಕರುಣೆ, ಪ್ರೀತಿ ಎಂಬ ಕ್ರಿಯೆಗಳ ಮೂಲಕವಾಗಿಯೂ ಸಾರುವಂತವರಾಗಿದ್ದರು. ಇವರನ್ನು ನೋಡಿದವರು ಪದಗಳ ಮೂಲಕ ಸುವಾರ್ತೆಯನ್ನು ಕೇಳಿಸಿಕೊಳ್ಳದೇ ಇದ್ದಾಗ್ಯೂ ಇವರ ಜೀವನ ಶೈಲಿಯು ನೋಡುಗರಿಗೆ ಪ್ರಾಯೋಗಿಕ ಸುವಾರ್ತೆಯ ಭಾಗವಾಗಿತ್ತು. ಪೇತ್ರನು ಪ್ರವಾಸಿಗಳಾದ ದೇವಜನರಿಗೆ ಪ್ರಬೋಧಿಸುವಂಥದ್ದು, ಪ್ರತಿಯೊಬ್ಬರೂ ದೇವರಿಗೆ ಲೆಕ್ಕವನ್ನು ಒಪ್ಪಿಸಬೇಕು. ಕಾರಣ ಸುವಾರ್ತೆಯು ಪ್ರತಿಯೊಬ್ಬರಿಗೂ ಸಾರಲ್ಪಟ್ಟಿತು. ಪಂಚಾಶತಮ ದಿನದಂದು ಪವಿತ್ರಾತ್ಮ ಭರಿತರಾದ ಅಪೋಸ್ತಲರು ಅವರ ಪರವಾಗಿ ನಿಂತು ಪೇತ್ರನು ಮಾಡಿದ ಮೊದಲ ಸುವಾರ್ತಾ ಘೋಷಣೆಯಿಂದ ಆರಂಭವಾದ ಸುವಾರ್ತೀಕರಣ ಸೇವೆಯು ಪೀಡನೆಗಳ ಮಧ್ಯೆಯೂ ಅದು ತನ್ನ ಸಾರವನ್ನು ಕಳಕೊಳ್ಳದೆ ಶಕ್ತಿಯುತವಾಗಿ ಪ್ರಸರಣೆಗೊಳ್ಳುವಂಥದ್ದಾಗಿತ್ತು. ಚದರಿ ಹೋದವರು ಅಲ್ಲಲ್ಲಿ ಹೋಗಿ ಸುವಾರ್ತಾ ವಾಕ್ಯವನ್ನು ಸಾರುತ್ತಿದ್ದರು. ಅಪೊಸ್ತಲರ ಕೃತ್ಯ 8ನೇ ಅಧ್ಯಾಯದ 4ನೇ ವಾಕ್ಯ. ಫಿಲಿಪ್ಪನು ಸಮಾರ್ಯಕ್ಕೆ ಹೋಗಿ ಅಲ್ಲಿರುವವರಿಗೆ ಕ್ರಿಸ್ತನನ್ನು ಪ್ರಕಟಿಸಿದನು. ಅಪೊಸ್ತಲರ ಕೃತ್ಯ 8ನೇ ಅಧ್ಯಾಯದ 5ನೇ ವಾಕ್ಯ. ಪೌಲನು ತನ್ನ 3 ಸುವಾರ್ತಾ ಪ್ರಯಾಣಗಳ ಮೂಲಕ ಸುವಾರ್ತೆಯನ್ನು ಪ್ರಕಟಿಸಿದನು. ಪೌಲನು ತನ್ನ ಮೂರನೆಯ ಸುವಾರ್ತಾ ಪ್ರಯಾಣದಲ್ಲಿ ಆಸ್ಯ ಸೀಮೆಯಲ್ಲಿ ವಾಸವಾಗಿದ್ದ ಎಲ್ಲ ಯಹೂದ್ಯರಿಗೂ ಗ್ರೀಕರಿಗೂ ಅಂತೂ ಎಲ್ಲರಿಗೂ ಕರ್ತನ ವಾಕ್ಯವನ್ನು ಪ್ರಕಟಿಸಿದನು. ಅಪೊಸ್ತಲರ ಕೃತ್ಯ 19ನೇ ಅಧ್ಯಾಯ 10ನೇ ವಾಕ್ಯ. ಈ ಎಲ್ಲ ಕಾರಣವನ್ನು ಮುಂದಿಟ್ಟು ಪೇತ್ರನು ತನ್ನ ಪತ್ರಿಕೆಗಳ ಮೂಲಕ ಪೀಡನೆಯನ್ನು ಅನುಭವಿಸುತ್ತಿರುವ ದೇವಜನರನ್ನು ಉತ್ತೇಜಿಸುವಂಥದ್ದು ಪ್ರತಿಯೊಬ್ಬರೂ ಲೆಕ್ಕವನ್ನು ಕೊಡಬೇಕು. ಸುವಾರ್ತೆಯನ್ನು ಕೇಳಿಸಿಕೊಂಡು ರೂಪಾಂತರ ಪಡದೆ ರೂಪಾಂತರಗೊಂಡ ಜನರನ್ನು ಹೀಯಾಳಿಸಿದಂಥವರು ಶಾರೀರಿಕ ಮರಣವನ್ನು ಅನುಭವಿಸಿದ್ದರೂ ಸಹ ದೇವರ ನ್ಯಾಯ ತೀರ್ಪಿನ ದಿನದಲ್ಲಿ ಅವರು ಸಹ ಲೆಕ್ಕ ಕೊಡುವವರಾಗಿರಬೇಕು. ಪ್ರಕಟಣೆ ಪುಸ್ತಕ 20ನೇ ಅಧ್ಯಾಯದ 12ನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ಇದಲ್ಲದೆ ಸತ್ತವರಾದ ದೊಡ್ಡವರು ಚಿಕ್ಕವರು ಸಿಂಹಾಸನದ ಮುಂದೆ ನಿಂತಿರುವುದನ್ನು ಕಂಡೆನು. ಆಗ ಪುಸ್ತಕಗಳು ತೆರೆಯಲ್ಪಟ್ಟವು ಮತ್ತು ಜೀವಬಾಧ್ಯರ ಪಟ್ಟಿ ಎಂಬ ಇನ್ನೊಂದು ಪುಸ್ತಕವು ತೆರೆಯಲ್ಪಟ್ಟಿತು. ಆ ಪುಸ್ತಕಗಳಲ್ಲಿ ಬರೆದಿದ್ದ ಸಂಗತಿಗಳ ಆಧಾರದಿಂದ ಅವರವರ ಕೃತ್ಯಗಳ ಪ್ರಕಾರ ಸತ್ತವರಿಗೆ ನ್ಯಾಯ ತೀರ್ಪಾಯಿತು. ಪ್ರಿಯರೇ, ಆತ್ಮರಕ್ಷಣೆ ನಾವು ಈ ಭೂಮಿಯಲ್ಲಿ ಬದುಕಿರುವ ಕಾಲದಲ್ಲಿ ಮಾತ್ರ ಹೊಂದಿಕೊಳ್ಳಲು ಸಾಧ್ಯ. ಮರಣಾನಂತರದ ಯಾವ ಧಾರ್ಮಿಕ ವಿಧಿವಿಧಾನಗಳು ನಮ್ಮನ್ನು ನಮ್ಮ ಪಾಪಗಳಿಂದ ರಕ್ಷಿಸಲಾರದು. 2 ಕೊರಿಂತಿ 6ನೇ ಅಧ್ಯಾಯದ 3ನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ಈಗಲೇ ಆ ಸುಪ್ರಸನ್ನತೆಯ ಕಾಲ, ಇದೇ ಆ ರಕ್ಷಣೆಯ ದಿನ. ಸುವಾರ್ತೆಯನ್ನು ಅನೇಕ ಬಾರಿ ಕೇಳಿಸಿಕೊಂಡಾಗ್ಯೂ ಇದುವರೆಗೂ ಜೀವಿತವನ್ನು ಕ್ರಿಸ್ತನ ನಾಯಕತ್ವಕ್ಕೆ ಒಪ್ಪಿಸಿಕೊಡದೆ ಕೇವಲ ನಾಮಧೇಯ ಕ್ರೈಸ್ತತ್ವ ಜೀವಿತವನ್ನು ಜೀವಿಸುವವರೇ, ಈಗಲಾದರೂ ಎಚ್ಚೆತ್ತುಕೊಳ್ಳಿರಿ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.